ಬ್ರೋ, ಈಗ ಕನ್ನಡ ಬಿಗ್ ಬಾಸ್ ಸ್ಟಾರ್ಟ್ ಆಯ್ತು, ಆ, ನೋಡ್ತಿದ್ದೀರಾ ಅಥವಾ ಹೇಗೆ ಅಂತ?
ಸರ್, ಇನ್ನ ನೋಡ್ತಾ ಇಲ್ಲ ನಾವು.
ಹಾ.
ಇವಾಗ ಬಿಗ್ ಬಾಸ್ ಬಿಗ್ ಬಾಸ್ ಅಂತ ಹೇಳ್ತಾ ಇದಾರೆ. ಬಿಗ್ ಬಾಸ್ ಏನು ಸಂದೇಶ ಕೊಡ್ತಾ ಇದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ ಜನಕ್ಕೆ, ಹೌದ್ ತಾನೆ?
ಹೌದು.
ಇವಾಗ ಲಾಸ್ಟ್ ಸೀಸನ್ ಆಯ್ತು ಟೆನ್, ಇಷ್ಟು ಒಂಬತ್ತು ಸೀಸನ್ ಇಂದ ಹೈಲೈಟ್ ಆಗಿದ್ದಿಲ್ಲ, ಹೌದ್ ತಾನೆ?
ಹೌದು.
ಇದು ಹತ್ತನೇ ಸೀಸನ್ನು ಫುಲ್ ಹೈಲೈಟ್ ಆಯ್ತು. ಇವಾಗ ಹನ್ನೊಂದನೇ ಸೀಸನ್ಕ ಎಲ್ಲರೂ ಕಾಯ್ಕೊಂಡಿದ್ದಾರೆ, ಯಾವ್ದು ಹೈಲೈಟ್ ಆಗುತ್ತೆ ಯಾವ್ದು ಹೈಲೈಟ್ ಆಗುತ್ತೆ ಅಂತ.
ಹೌದು.
ಇವತ್ತೇನೋ ಸಾಯಂಕಾಲ ಆರು ಗಂಟೆಗಿದೆ ತಾನೇ ಅದು?
ತುಂಬಾ ಅಲ್ಲ, ನಿನ್ನೆಗೆ ಆಕ್ಚುಲಿ ನಿನ್ನೆ ಆಲ್ರೆಡಿ ಬಂದಾಯ್ತು, ಇವತ್ತಿಂದ ಸ್ಟಾರ್ಟ್.
ಅಲ್ಲ,
ಆಕ್ಚುಲಿ ಒಂಬತ್ತುವರೆಯಿಂದ ಸ್ಟಾರ್ಟ್ ಆಗುತ್ತೆ.
ಹಾ, ಇವಾಗ ಅದು ಯಾವ್ದು ಎರಡು ಕೋಟಿ ಒಡವೆ ಎಲ್ಲ ಹಾಕೊಂಡ್ಬಿಟ್ಟು ಬಿಗ್ ಬಾಸ್ ಹೋಗಿದ್ದಾನೆ. ಏನಕ್ಕೆ ಹೋದ ಎರಡು ಕೋಟಿ ಬಂಗಾರ ಹಾಕೊಂಡ್ಬಿಟ್ಟು ಅವನು, ಹೌದ್ ತಾನೆ?
ಹೌದು.
ಆಯ್ತು, ಇವಾಗ ಫೇಕ್ ಅಂತ ಹೇಳ್ಬಿಟ್ಟು ಇವು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ನಿಮ್ಮ ಚಾನಲ್ ಅಲ್ಲೆಲ್ಲ ನಮ್ಮ ಉತ್ತರ ಕರ್ನಾಟಕ, ನಮ್ದು ಬಾದಾಮಿ ಉತ್ತರ ಕರ್ನಾಟಕ ಕಡೆ ಕಾಮಿಡಿಗಳೆಲ್ಲ ಇದ್ದಾರೆ.
ಹೌದು.
ಅವ್ರೊಬ್ರನ್ನಾರ ಕರ್ಕೊಂಡ್ರ? ಇವಾಗ ರೀಸೆಂಟ್ ಆಗಿ ಒಬ್ರು ಯಾರೋ ಲೈವ್ ಅಲ್ಲಿ ಮಾತಾಡಿದ್ರು ಅವರು, ರೈತರನ್ನ ಕರ್ಕೊಡ್ರಿ, ಆಟೋ ಡ್ರೈವರ್ನ ಕರ್ಕೊಡ್ರಿ, ಆ ಯಾರೋ ಒಬ್ರನ್ನ ಆಂಬುಲೆನ್ಸ್ ಡ್ರೈವರು, ಆ ಯಾರನ್ನಾರ ಕರ್ಕೊಂಡ್ರ?
ಹೌದು.
ಇವಾಗ ಎಲ್ಲ ಸೆಲೆಬ್ರಿಟಿಗಳೇ, ಹೌದ್ ತಾನೇ? ಸತ್ಯ ಅವರು ಇದು ಫಿಲಮ್ ಇದು ಧಾರಾವಾಹಿ ಮಾಡ್ತಿದ್ರು, ಅವ್ರು ಕರ್ಕೊಂಡ್ರು, ಆಯ್ತು, ಒಳ್ಳೇದಾಗ್ಲಿ ಅವ್ರಿಗೂ.
ಹೌದು.
ಆ ಏನೋ ಬಿಗ್ ಬಾಸ್ ಅಂತಂದ್ರೆ ನಾವಂತೂ ನೋಡೋದೇ ಇಲ್ಲ, ಅಪರೂಪ ಏನೋ ಒಂದು ಸೀಸನ್ ನೋಡಿದ್ದದು. ಅದು ನಮ್ಮ ವರ್ತೂರ್ ಸಂತೋಷ್ ಅವರು ಹಳ್ಳಿಕಾರು, ಅದನ್ನ ನೋಡಿದ್ದು. ವಾಪಸ್ ಯಾವ್ದು ನೋಡಿಲ್ಲ ಸೀಸನ್. ಹಂಗೆ ಫೋನಲ್ಲಿ ಬರ್ತಾ ಇರ್ತೈತೆ, ಎರಡ್ ಸೆಕೆಂಡ್ ನೋಡ್ತೀವಿ, ಕಟ್ ಮಾಡ್ತೀವಿ ಅಷ್ಟೇ.
ಓಕೆ.
ಅದನ್ನೇನೋ ಕಂಟಿನ್ಯೂಸ್ ನಾವೇಂತೂ ನೋಡಲ್ಲ. ಏನೋ ನಮ್ಮ ಉತ್ತರ ಕರ್ನಾಟಕ ಕಡೆಯಿಂದ ಒಬ್ಬರನ್ನೂ ಕರ್ಕೊಂಡಿಲ್ಲ, ಅದು ನಮ್ಮ ಉತ್ತರ ಕರ್ನಾಟಕ ನಮಗೂ ಒಂದ್ ಸ್ವಲ್ಪ ಬೇಜಾರಿದೆ ಅಷ್ಟೇ.
ಅದೇ ಏನಪ್ಪ ಅಂತಂದ್ರೆ ಇವಾಗ ಎಲ್ಲರೂ ಕೇಳ್ತಿರೋದು ಕಾಮನ್ ಮ್ಯಾನ್ಗಳು ಬಂದಿಲ್ಲ, ಎಲ್ಲ ಒಂದು ಸೆಲೆಬ್ರಿಟಿಗಳೇ ಬಂದಿದ್ದಾರೆ ಬಿಗ್ ಬಾಸ್ಗೆ.
ಹ್ಮ್ ಹ್ಮ್
ಆ, ಈ ತರ ಅಂದ್ರೆ ಜನಗಳು ಬಿಗ್ ಬಾಸ್ ನೋಡೋದೇ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು, ಓಕೆನಾ?
ಹೌದು.
ಈ ತರ ಮಾಡೋದು ಎಷ್ಟು ಸರಿ ಅಂತ?
ಸಂದೇಶ ಏನು ತಿಳಿತಾನೆ ಇಲ್ಲ ಜನಗಳಿಗೆ. ಇವಾಗ ನಿಮ್ಗೆ ಗೊತ್ತು ಎಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಏನು ಸಂದೇಶ ಕೊಡ್ತಾ ಇದ್ದಾರೆ ಜನಗಳಿಗೆ. ಏನೋ ಒಂದು ಇರ್ಬೇಕಾ, ಒಬ್ಬ ಕಾರ್ಮಿಕನಿಂದ ಹಿಡಿದು ಒಬ್ಬ ಅರಮನೆವರೆಗೂ ಜನಗಳಿಗೆ ಹೆಂಗೆ ಅಂತ ಗೊತ್ತು. ಅದನ್ನೇನ ಜನಗಳಿಗೆ ಒಂದು ಸಂದೇಶ ಕೊಡ್ಬೇಕು. ಇವಾಗ ಎರಡು ಕೋಟಿ ಹಾಕೊಂಡು ಹೋಗಿದ್ದಾನಲ್ಲ ಬಂಗಾರನ, ಅವ್ನ್ ಗೆದ್ದ, ಅವ್ನ್ ಬೇಕಾಗಿತ್ತ ಎರಡು ಕೋಟಿ? ಹಾ, ಎಲ್ಲ ಇವು ಹೈಲೈಟ್ ಆಗಕ್ಕೆ ಮಾಡ್ಕೊಳ್ಳೋದು ಇದು. ನಂದು ಇದೆ, ನಾನು ಬಿಗ್ ಬಾಸ್ ಹೋಗಿ ಬಂದಿದ್ದೀನಿ ಅನ್ನೋದಕ್ಕೆ ಒಂದು ತೋರ್ಸ್ಕೊಳ್ಳೋದಕ್ಕಷ್ಟೇ, ಇನ್ನೇನಿಲ್ಲ.
ಅದೇ ಏನಂತೀರ, ಒಂದು ನೇಮ್ಗೋಸ್ಕರ ಬಿಗ್ ಬಾಸ್ಗೆ ಹೋಗ್ತಾರ ಅಂತೀರಾ ಅಥವಾ ಹೇಗೆ?
ಅದೇ ಅದೇ ಸೆಲೆ ಸೆಲೆಬ್ರೇಟ್ ಮಾಡ್ಕೊಳ್ಳೋಕೆ, ನಾವು ಜನಗಳಿಗೆ ಪಬ್ಲಿಸಿಟಿ ಆಗಕ್ಕೆ ಅನ್ಕೊಂಡ್ ಬಿಗ್ ಬಾಸ್ಗೆ ಹೋಗೋದು ಅಷ್ಟೇ.
ಹಾ. ಅದೇ ಏನಪ್ಪಾ ಅಂತಂದ್ರೆ ಇಲ್ಲಿವರೆಗೂ ಸೀಸನ್ ಹತ್ತಾಗಿದೆ ಅಲ್ವಾ, ಸುಮಾರು ಜನ ಬಂದು ಹೋಗ್ಬಿಟ್ಟಿದ್ದಾರೆ. ಬಿಗ್ ಬಾಸ್ ಅವ್ರು ಬಂದವರು ಯಾರು ಕೂಡ ಒಂದು ಸೂಪರ್ ಸ್ಟಾರ್ ಆಗಿ ಬೆಳಿಲೇ ಇಲ್ಲ. ಅದಕ್ಕೆ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಬೆಳೆಯಲ್ಲ, ಬೆಳೆಯಕ್ ಬಿಡೋದೇ ಇಲ್ಲ ಬಿಡ್ರಿ. ಯಾಕಂದ್ರೆ ಜನಗಳೆಲ್ಲ ಬುದ್ಧಿವಂತ ಆಗ್ಬಿಟ್ಟಾರೆ. ನಾಲ್ಕು ದಿನ ನಡೀತೈತೆ, ಅವ್ನ್ ನಾಲ್ಕು ದಿನಕ್ಕೆ ಮಾತ್ರ ಮುಖ್ಯ, ಐದನೇ ದಿನಕ್ಕೆ ಮುಖ್ಯ ಅಲ್ಲ ಅದು.
ಹೌದು.
ಏ ಅವ್ನ್ ನಾಲ್ಕು ದಿನ ಇರ್ತಾನೆ, ನಾಲ್ಕನೇ ದಿನಕ್ಕೆ ಮುಗಿಸ್ಬಿಡೋಣ ಒಂದು, ಮತ್ತೆ ಐದನೇ ದಿನಕ್ಕೆ ಬೇರೆದೊಬ್ಬನ್ ನೋಡೋಣ ಅಂತ ಅಷ್ಟೇ, ಇನ್ನೇನಿಲ್ಲ ಬಿಗ್ ಬಾಸ್ ಅಂದ್ರೆ ಅಷ್ಟೇ.
ಅಷ್ಟೇ ಅಂತೀರಾ? Thank.